ಇವತ್ತು ಕಾರ್ಯಕ್ರಮ ಬೈಕ್ ರ್ಯಾಲಿ ಮಾಡ್ಕೊಂಡಿದ್ದಾರೆ. ನಂತರ ನಾವು ಮೂರು ಪಂಚಾಯಿತಿ, ಹೌದು, ಮಗ್ಗೇನಹಳ್ಳಿ, ಜಿಲ್ಲಾ ಪ ಅದೇ ಅಲ್ಲಿ ಮೂರು ಕಡೆ ಸಭೆ ಇದೆ,
ಮಗೇನಹಳ್ಳಿ, ಮಗೇನಹಳ್ಳಿ
ಓಕೆ
ಕಾರ್ಯಕರ್ತರ ಸಭೆ ಇದೆ. ಈಗ ಆಲ್ರೆಡಿ ನಾವು ಬೇರೆ ಕಡೆ ಕುಣಿಗಲ್ ಆಗಿದೆ, ನಂತರ ಆನೇಕಲ್ ಆಗಿದೆ, ಬೆಂಗಳೂರು ಸೌತ್ ತಾಲೂಕಾಗಿದೆ, ನಂತರ ಆರ್ ಆರ್ ನಗರ ಆಗಿದೆ. ಸೊ ಇವಾಗ ಎಲ್ಲ ಕಡೆಯೂ ಕೂಡ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಸೊ ಕಾರ್ಯಕರ್ತರು ಕೂಡ ಅವರೇ ಸ್ವಯಂ ಪ್ರೇರಿತರಾಗಿ ಇವತ್ತು ಎಲ್ಲ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ.
ಓಕೆ, ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಮ್ಮಿಲನ ಆಗ್ತಾ ಇರ್ತಕ್ಕಂಥದ್ದು, ಮೊದಲನೇ ಬಾರಿ ಮೀಟಿಂಗ್ ಮಾಡ್ತಾ ಇದ್ರ, ಹೇಗೆ ಅನ್ನಿಸ್ತಾ ಇದೆ? ಚುನಾವಣೆ ಗೆಲ್ಲೋ ವಿಶ್ವಾಸ ಇದೆಯಾ?
ಹೌದು, ಪ್ರತಿದಿನ ಈ ರೀತಿಯ ನಾವು ಪಾಸಿಟಿವ್ ರೆಸ್ಪಾನ್ಸ್ ನೋಡ್ತಾ ಇದ್ದರೆ ಪ್ರತಿದಿನ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ. ಸೊ ಗೆಲುವಿನ ಬಗ್ಗೆ ಒಳ್ಳೆಯ ಒಂದು ನಂಬಿಕೆ ಬರ್ತಾ ಇದೆ.
ಓಕೆ, ಇಲ್ಲಿ ಏನು ಡಿ ಕೆ ಬ್ರದರ್ಸು ಆಪರೇಷನ್ ನಡೆಸ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು, ಮತ್ತು ರಾಜಣ್ಣ, ಮಾಲ್ವೇಗೌಡ ಎಲ್ಲ ಸಹ ಕಾಂಗ್ರೆಸ್ ಸೇರ್ತಾ ಇದ್ದಾರೆ, ಬಿ ಜೆ ಪಿ ಕಾರ್ಯಕರ್ತರು ಕೆಲವರು.
ಇವೆಲ್ಲ ಒಂದು ಎಷ್ಟೋ ಸರಿ ಇವೆಲ್ಲ ಪ್ರ ಚುನಾವಣೆ ಪ್ರಕ್ರಿಯೆಯಲ್ಲಿ ಇರುತ್ತೆ.
ಓಕೆ
ಸೊ ಈ ಕಡೆಯಿಂದ ಆ ಕಡೆ ಹೋಗ್ಬೋದು, ಆ ಕಡೆಯಿಂದ ಈ ಕಡೆ ಬರ್ಬೋದು, ಆದರೆ ಜನ ನಮ್ಮ ಕಡೆ ಇದ್ದಾರೆ.
ಓಕೆ, ಈ ಸ ಈಗ ದೇವೇಗೌಡರು ಅಳಿಯ ಒಂದು ಕಡೆ ಆದರೆ ನೀವು ಬಿ ಜೆ ಪಿ ಅಭ್ಯರ್ಥಿಯಾಗಿ ಏನಂತ ಮತ ಕೇಳ್ತಾ ಇದ್ದೀರಾ ಸರ್? ಏನು ಮಾನದಂಡ ಇಟ್ಕೊಂಡು ಮತ ಕೇಳಬೇಕು?
ಅಲ್ಲ ನಾನು ಅಲ್ಲ ನಾನು ಮೈತ್ರಿ ಅಭ್ಯರ್ಥಿಯಾಗಿ, ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿ ಜೆ ಪಿಯಿಂದ ಕಂಟೆಸ್ಟ್ ಮಾಡಿದ್ದೀನಿ ನಾನು.
ಓಕೆ
ಸೊ ಮಾನದಂಡ ಅಂದರೆ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಒಂದು ಸ್ಥಿರ ಸರ್ಕಾರವಾಗಿದೆ.
ಓಕೆ
ಒಂದು ಅವರು ಡಿಸಿಷನ್ ಅಂದರೆ ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ಬಹಳ ಅಸರ್ಟಿವ್ ಆಗಿದ್ದಾರೆ.
ಓಕೆ
ಇವತ್ತು ಬ ಕಳೆದ ಹತ್ತು ವರ್ಷದಲ್ಲಿ ಭಾರತದ ಅಧ್ಯಯನೇ ಒಂದು ಹೊಸತನ ಇದೆ, ಹೊಸದಾಗಿದೆ.
ಓಕೆ
ಸೊ ಎಲ್ಲ ಕ್ಷೇತ್ರದಲ್ಲೂ ಮುಂದಿದೆ. ಇವತ್ತು ಭಾರತಕ್ಕೆ ಇದು ಮೂಲಭೂತ ಸೌಕರ್ಯಗಳಾಗ್ಬೋದು, ಅಥವಾ ಜನಸಾಮಾನ್ಯರ ಸಮಸ್ಯೆಗಳಾಗ್ಬೋದು, ಅಥವಾ ಮಹಿಳೆಯರ ಸಬಲೀಕರಣ ಆಗ್ಬೋದು, ಅಥವಾ ರೈತರ ಸಬಲೀಕರಣ ಆಗ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇವತ್ತು ನಾವು ಮುಂದೆ ಹೋಗ್ತಾ ಇದೆ. ಇಲ್ಲಿ ನಂತರ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರು ಅವರು ಮತ್ತು ಯಡಿಯೂರಪ್ಪನವರು ಅವರು ಮಾ ಅವರ ಸರ್ಕಾರ ಮಾಡಿದಂಥ ಸಾಧನೆಗಳು ಇದೆ. ಬಹುಶಃ ಈ ನಿಮಗೆಲ್ಲ ಗೊತ್ತಿದೆ, ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿದಂಥ ಕೀರ್ತಿ ಕುಮಾರಸ್ವಾಮಿಯವ್ರದ್ದು ಇದೆ. ಇದು ಜೆ ಡಿ ಎಸ್ ಭದ್ರಕೋಟೆ ಕೂಡ ಆಗಿದೆ. J D S B J P ಇಬ್ಬರೂ ಒಟ್ಟಿಗೆ ಇರೋದು ಒಂದು ಆನೆ ಬಲ ಬಂದಂತಾಗಿದೆ.
okay, ಈಗ ವೈಯಕ್ತಿಕ ವರ್ಚಸ್ಗೆ ಹೋದರೆ ಜಯದೇವದಲ್ಲಿ ಒಬ್ಬರು ಡಾಕ್ಟರ್ ಆಗಿದ್ರಿ, ಇಡೀ ಹೆಸರುವಾಸಿ ಗಳಿಸಿದ್ರಿ, ಅದು ಎಲ್ಲನೂ ವರ್ಕೌಟ್ ಆಗುತ್ತಾ ನಿಮಗೆ?
ತುಂಬ ವರ್ಕೌಟ್ ಆಗುತ್ತೆ.
ಹಾಂ ಹಾಂ
ಯಾವ ಊರಿಗೆ ಹೋಗಲಿ ಹದಿನೈದು ಇಪ್ಪತ್ತು ಜನ ಬಂದು ನನ್ನ ಕಾಲಿಗೆ ಇವಾಗಲೇ ಇಲ್ಲಿ ಬಂದಾಗಲೇ ಒಂದಿಬ್ಬರು ಹೇಳಿದರು, ತೋರಿಸ್ಬಿಟ್ಟು ಬಟ್ಟೆ ಬಿಚ್ಚಿ, ಸರ್ ನೀವು ಆಪ್ರೇಷನ್ ಮಾಡಿಸಿದ್ರಿ, ಚೆನ್ನಾಗಿದ್ದೀನಿ, ನಿಮ್ಮ ಋಣ ತೀರಿಸ್ತೀನಿ, ನೀವು ನಿಂತಿದ್ದು ಒಳ್ಳೇದಾಯಿತು, ಆ ರೀತಿಯೂ ಇದೆ.
ಓಕೆ ಹಾಂ ಹಾಂ ಓಕೆ ಓಕೆ, ಎಲ್ಲೋ ಬಂಡೆ ಬ್ರದರ್ಸ್ ಏನು ವರ್ಕೌಟ್ ಆಗಲ್ಲ ಅನ್ಸುತ್ತಾ ಗ್ರಾಮಾಂತರದಲ್ಲಿ?
ಈಗ ಚುನಾವಣೆ ಅಂದರೆ ಸ್ಪರ್ಧೆ ಇದ್ದೇ ಇರುತ್ತೆ.
ಓಕೆ
ಸ್ಪರ್ಧೆ ಇದ್ರೇ ಚುನಾವಣೆ ಆಗೋದು.
ಓಕೆ
ಅವ್ರ ಪಾಡಿಗೆ ಅವರು ಮಾಡ್ತಾರೆ, ನಾವು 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 ನಮ್ಮ ಪಾಡಿಗೆ ನಾವು ಪ್ರಚಾರ ಮಾಡ್ತೀವಿ, ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಓಕೆ, ಇವತ್ತು ಡಿ ಕೆ ಸುರೇಶು ನಾಮಪತ್ರ, ನೀವು ಯಾವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೀರಿ?
ನಾವು ಏಪ್ರಿಲ್ ನಾಲ್ಕನೇ ತಾರೀಕು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ರಾಮನಗರದ ಡಿ ಸಿ ಆಫೀಸ್ನಲ್ಲಿ ನಾವು ನಾಮಪತ್ರ ಸಲ್ಲಿಸ್ತಾ ಇದ್ದೇವೆ. ನಾನು ಮನವಿ ಕೂಡ ಮಾಡಿದ್ದೀನಿ, ನಮ್ಮ ಎಲ್ಲ B J P J D S ಕಾರ್ಯಕರ್ತರುಗಳು, ಅಭಿಮಾನಿಗಳು ಮತ್ತು ಎಲ್ಲ ಹಿತೈಷಿಗಳು ಅವತ್ತು ಬಂದು ನಮ್ಮ ಜೊತೆ ಇರಬೇಕು ಅಂತ ಹೇಳಿದ್ವಿ.
ಇದಿಷ್ಟು ಸಿ ಎನ್ ಮಂಜುನಾಥ್ ಅವರ ಮಾತುಗಳು. ಏನು ಎಲ್ಲ ಜೆ ಡಿ ಎಸ್ಸು ಮತ್ತು ಕಾ ಬಿ ಜೆ ಪಿ ಕಾರ್ಯಕರ್ತರು ಒಂದಾಗಿ ಇಲ್ಲಿ ಏನು ಚುನಾವಣಾ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಕೆಲವು ಏನು ಪಂಚಾಯಿತಿಗಳಲ್ಲಿ ನಾವು ಮೀಟಿಂಗ್ ಮಾಡ್ತೀವಿ, ಇದೊಂದು ಸಮ್ಮಿಲನ ಕಾರ್ಯಕ್ರಮ. ಹೀಗಾಗಿ ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಸೇರ್ತಾ ಇದ್ದಾರೆ. ನನ್ನ ಜಯದೇವದಲ್ಲಿ ನಾನು ಮಾಡಿದಂಥ ಕೆಲಸ ನನಗೆ ಸಾಕಷ್ಟು ಪ್ರಶಂಸೆ ಸಿಗ್ತಾ ಇರ್ತಕ್ಕಂಥದ್ದು. ಮತ್ತು ಮೋದಿ ಮತ್ತು ಜೆ ಡಿ ಎಸ್ ನಾಯಕರಾಗಿರ್ಬೋದು, ಬಿ ಜೆ ಪಿ ನಾಯಕರಾಗಿರ್ಬೋದು, ಎಲ್ಲರ ಏನು ವರ್ಕೌಟ್ ಮಾಡಿರ್ತಕ್ಕಂಥದ್ದು ಸಾಕಷ್ಟು ನನಗೆ ಗೆಲುವು ವಿಶ್ವಾಸ ತಂದುಕೊಟ್ಟಿದೆ ಅನ್ನೋ ಮಾತುಗಳನ್ನು ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸತ್ಯ ಜೊತೆ ಕಿರಣ್, Asianet Suvarna News, ಚನ್ನಪಟ್ಟಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.